ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ಸೌಂದರ್ಯ ಲಹರಿಯ ಸ್ತೋತ್ರಗಳು ಹಾಗೂ ಅರ್ಥಗಳನ್ನು ಹಾಕ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿದರೆ ಆ ಲಲಿತಾಂಬೆ ನಿಮ್ಮನ್ನೂ ಹಾರೈಸ್ತಾಳೆ.
ಶ್ಲೋಕ ಅರವತ್ತೊಂದು ಅರವತ್ತೆರಡು. ಅಸೌ ನಾಸಾವಂಶಃ ತುಹಿನಗಿರಿವಂಶಧ್ವಜಪಟಿ ತ್ವದೀಯೋ ನೇದೀಯಃ ಫಲತು ಫಲಮಸ್ಮಾಕಮುಚಿತಂ. ವಹತ್ಯಂತರ್ಮುಕ್ತಾಃ ಶಿಶಿರಕರನಿಶ್ವಾಸಗಲಿತಂ ಸಮೃದ್ಧ್ಯಾ ಯತ್ತಾಸಾಂ ಬಹಿರಪಿ ಚ ಮುಕ್ತಾಮಣಿಧರಃ. ಪ್ರಕೃತ್ಯಾ ರಕ್ತಾಯಾಃ ತವ ಸುದತಿ ದಂತಚ್ಛದರುಚೇಃ ಪ್ರವಕ್ಷ್ಯೇ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ. ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗಾದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ.
ಶ್ಲೋಕ ಅರವತ್ತೊಂದರ ಅರ್ಥ. ಹಿಮವಂತನ ವಂಶ ಪತಾಕೆಯೇ, ನಿನ್ನ ನಾಸಿಕವೆಂಬ ವಂಶ ನಮ್ಮ ಮನದ ಬಯಕೆಗಳನ್ನು ಬೇಗ ಈಡೇರಿಸಲಿ. ಅದರೊಳಗೆ ಬೆಲೆ ಬಾಳುವ ಮುತ್ತುಗಳಿವೆ. ನಿನ್ನ ನಾಸಿಕದ ಎಡಹೊಳ್ಳೆಯ ಮೂಲಕ ಚಂದ್ರನಾಡಿ ರೂಪದ ನಿಶ್ವಾಸ ಹೊರಬಂದಾಗ ಒಂದು ಮುತ್ತು ಹೊರಬಂದು ಮೂಗಿನ ತುದಿಯಲ್ಲಿ ಮೂಗುತಿಯಂತೆ ನಿಂತಿದೆ. ಶ್ಲೋಕ ಅರವತ್ತೆರಡರ ಅರ್ಥ. ಹೇ ಸುಂದರವಾದ ದಂತಗಳುಳ್ಳ ದೇವಿ, ನಿನ್ನ ತುಟಿಗೊಂದು ಉಪಮಾನವನ್ನು ಹೇಳುತ್ತೇನೆ. ಹವಳದ ಹಣ್ಣು ಬಿಟ್ಟರೆ ಅದು ಸಾದೃಶ್ಯವೆನಿಸಬಹುದು. ತೊಂಡೆಹಣ್ಣು ನಿನ್ನ ಕೆಂದುಟಿಯ ಪ್ರತಿಫಲದಿಂದ ಒಂದು ಕಲೆಯಷ್ಟು ಹೋಲಿಕೆಗಳನ್ನು ಪಡೆಯುವುದಕ್ಕೆ ಕೂಡ ಅರ್ಹವಾಗುವುದಿಲ್ಲ.
ಶ್ಲೋಕ ಅರವತ್ತ್ಮೂರು ಅರವತ್ತ್ನಾಲ್ಕು. ಸ್ಮಿತಜ್ಯೋತ್ಸ್ನಾಜಾಲಂ ತವ ವದನ ಚಂದ್ರಸ್ಯ ಪಿಬತಾಂ ಚಕೋರಾಣಾಮಾಸೀತ್ ಅತಿರಸತಯಾ ಚಂಚು ಜಡಿಮಾ. ಅತಸ್ತೆ ಶೀತಾಂಶೋಃ ಅಮೃತಲಹರೀ ಮಾಮ್ಲರುಚಯಃ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕಧಿಯಾ. ಅವಿಶ್ರಾಂತಂ ಪತ್ಯುಃ ಗುಣಗಣಕಥಾಮ್ರೇಡನ ಜಪಾ ಜಪಾ ಪುಷ್ಪಚ್ಛಾಯಾ ತವ ಜನನಿ ಜಿಹ್ವಾ ಜಯತಿ ಸಾ.
ಯದಗ್ರಾಸೀನಾಯಾಃ ಸ್ಫಟಿಕದೃಶದಚ್ಛಚ್ಚ ವಿಮಯೀ ಸರಸ್ವತ್ಯಾ ಮೂರ್ತಿಃ ಪರಿಣಮತಿ ಮಾಣಿಕ್ಯವಪುಷಾ.
ಶ್ಲೋಕ ಅರವತ್ತ್ಮೂರರ ಅರ್ಥ. ಹೇ ದೇವಿ, ಚಂದ್ರಬಿಂಬದಂತಿರುವ ನಿನ್ನ ಮುಖದ ಮುಗುಳು ನಗೆಯನ್ನು ಚಕೋರ ಪಕ್ಷಿಗಳು ಹೀರಿವೆ. ಇದರ ಅತಿ ಮಾಧುರ್ಯದಿಂದ ಚಂದ್ರಕಾಂತಿಯ ರುಚಿ ಅವುಗಳಿಗೆ ಹುಳಿಯಾಗುತ್ತಾ ಹೋದಂತೆ ಪ್ರತಿ ರಾತ್ರಿಯೂ ತೆಳುಗುಂಜಿಯಂತೆ ಚಂದ್ರನ ಬೆಳಕನ್ನು ಸೇವಿಸುತ್ತಿವೆ. ಶ್ಲೋಕ ಅರವತ್ನಾಲ್ಕರ ಅರ್ಥ. ಹೇ ತಾಯಿ, ಸದಾ ನಿನ್ನ ಪತಿಯ ಗುಣ ಗುಣಗಣಗಳ ಕಥೆಯನ್ನು ಕೆಂಪು ದಾಸವಾಳದ ಕಾಂತಿಯುಳ್ಳ ನಿನ್ನ ನಾಲಿಗೆ ಜಪಿಸುತ್ತಿದೆ. ನಿನ್ನ ತುದಿ ನಾಲಿಗೆಯಲ್ಲಿ ನೆಲೆಸಿರುವ ಸರಸ್ವತಿಯ ಅಚ್ಚ ಬಿಳುಪಿನ ಬಣ್ಣ ನಿನ್ನ ನಾಲಿಗೆಯ ವರ್ಣದಿಂದ ಕೆಂಪಾಗಿದೆ.
ಶ್ಲೋಕ ಅರವತ್ತೈದು ಅರವತ್ತಾರು. ರಣೇ ಜಿತ್ವಾ ದೈತ್ಯಾನ್ ಅಪಹೃತಶಿರಸ್ತ್ರೈಃ ಕವಚಿಭಿಃ ನಿವೃತ್ತೈಶ್ಚಂಡಾಂಶ ತ್ರಿಪುರಹರ ನಿರ್ಮಾಲ್ಯ ವಿಮುಖೈಃ ವಿಶಾಖೇಂದ್ರೋಪೇಂದ್ರೈಃ ಶಶಿವಿಶದ ಕರ್ಪೂರಶಕಲಾಃ ವಿಲೀಯಂತೆ ಮಾತಃ ತವ ವದನತಾಂಬೂಲಕಬಲಾಃ. ವಿಪಂಚ್ಯಾ ಗಾಯಂತಿ ವಿವಿಧಮಪದಾನಂ ಪಶುಪತೇಃ ತ್ವಯಾರಬ್ಧೇ ವಕ್ತುಂ ಚಲಿತಶಿರಸಾ ಸಾಧುವಚನೆ ತದೀಯೈರ್ಮಾಧುರ್ಯೈಃ ಅಪಲಪಿತತಂತ್ರೀಕಲರವಾಂ ನಿಜಾಂ ವೀಣಾಂ ವಾಣೀ ನಿಚುಲಯತಿ ಚೋಲೇನ ನಿಭೃತಂ.
ಶ್ಲೋಕ ಅರವತ್ತೈದರ ಅರ್ಥ. ದೇವಾಸುರ ಯುದ್ಧದಲ್ಲಿ ರಕ್ಕಸರನ್ನು ಗೆದ್ದು ಕವಚಗಳೊಡನೆ ಹಿಂತಿರುಗಿ ನಮಸ್ಕಾರ ಮಾಡುವುದಕ್ಕಾಗಿ ಶಿರಸ್ತ್ರಾಣಗಳನ್ನು ತೆಗೆದಿಟ್ಟು ಶಿವನಿರ್ಮಾಲ್ಯವನ್ನು ಶೇ ಸೇವಿಸಲು ಬಯಸದ ಸುಬ್ರಹ್ಮಣ್ಯ, ಇಂದ್ರ, ಉಪೇಂದ್ರರು ಚಂದ್ರನಂತೆ ಧವಲ ಕಾಂತಿಯ ಕರ್ಪೂರ ಚೂರ್ಣದ ಹಳಕುಗಳಿಂದ ಕೂಡಿದ ನಿನ್ನ ತಾಂಬೂಲದ ಕಣಗಳನ್ನು ಸೇವಿಸುತ್ತಾರೆ. ಶ್ಲೋಕ ಅರವತ್ತಾರರ ಅರ್ಥ. ಹೇ ದೇವಿ, ಸರಸ್ವತಿಯು ತ್ರಿಪುರಾಂತಕ ಹರನ ವಿಜಯಗಾಥೆಗಳನ್ನು ವೀಣೆಯಲ್ಲಿ ಮಧುರವಾಗಿ ಹಾಡುತ್ತಿರುವಾಗ ನೀನು ಮೆಚ್ಚಿ ತಲೆದೂಗಿ ಪ್ರಶಂಸೆಯ ಮಾತುಗಳನ್ನಾಡಿದರೆ ಆಕೆ ತನ್ನ ವೀಣೆಯನ್ನು ಹೊದಿಕೆಯಿಂದ ಮುಚ್ಚಿಬಿಡುತ್ತಾಳೆ. ಏಕೆಂದರೆ ಸವಿನುಡಿ ಆಕೆಯ ವೀಣಾಗಾನವನ್ನೂ ವೀಣೆಯ ತಂತಿ ಕಲರವನ್ನೂ ಪರಿಹಾಸ ಮಾಡುತ್ತದೆ.
ಶ್ಲೋಕ ಅರವತ್ತೇಳು ಅರವತ್ತೆಂಟು. ಕರಾಗ್ರೇಣ ಸ್ಪೃಷ್ಟಂ ತುಹಿನಗಿರಿಣಾ ವತ್ಸಲತಯಾ ಗಿರೀಶೇನೋದಸ್ತ ಮುಹುರಧರಪಾನಾಕುಲತಯಾ ಕರಗ್ರಾಹ್ಯಂ ಶಂಭೋಃ ಮುಖಮುಕುರರುಂತಂ ಗಿರಿಸುತೆ ಕಥಂ ಕಾರಂ ಬ್ರೂಮಃ ತವ ಚುಬುಕಮೌಪಮ್ಯರಹಿತಂ. ಭುಜಾಶ್ಲೇಷಾನ್ನಿತ್ಯಂ ಪುರದಮಯಿತು ಕಂಟಕವತಿ ತವ ಗ್ರೀವಾ ಧತ್ತೆ ಮುಖಕಮಲನಾಲಶ್ರಿಯಮಿಯಂ. ಸ್ವತಃ ಶ್ವೇತಾ ಕಾಲಾಗರುಬಹುಲಜಂಬಾಲಮಲಿನಾ ಮೃಣಾಲೀಲಾ ನಿತ್ಯಂ ವಹತಿ ಯದಧೋಹಾರಲತಿಕಾ.
ಶ್ಲೋಕ ಅರವತ್ತೇಳರ ಅರ್ಥ. ಹೇ ಪಾರ್ವತಿ, ನಿನ್ನ ತಂದೆ ಗಿರಿರಾಜನು ವಾತ್ಸಲ್ಯದಿಂದ ಹಿಡಿದೆತ್ತಿದ ಪರಶಿವನು ಮತ್ತೆ ಮತ್ತೆ ನಿನ್ನ ಅಧರ ಪಾನ ಮಾಡುವ ಬಯಕೆಯಿಂದ ಹಿಡಿದೆತ್ತಿದ ಶಿವನ ಕೈ ಹಿಡಿಯಲು ಯೋಗ್ಯವಾದ ಮುಖವೆಂಬ ಕನ್ನಡಿಗೆ ಹಿಡಿಕೆಯಂತಿರುವ ಅಸದೃಶ್ಯವಾದ ನಿನ್ನ ಗಲ್ಲವನ್ನು ಹೇಗೆ ಬಣ್ಣಿಸಲಿ? ಶ್ಲೋಕ ಅರವತ್ತೆಂಟರ ಅರ್ಥ. ಹೇ ದೇವಿ, ನಿನ್ನ ಕೊರಳು ಶಿವನ ಆಲಿಂಗನದಿಂದ ಸದಾ ರೋಮಾಂಚಿತಗೊಂಡು ನಿನ್ನ ಮುಖಕಮಲಕ್ಕೆ ದಂಟಿನಂತಿದೆ. ಏಕೆಂದರೆ ಸಹಜವಾಗಿ ಬೆಳ್ಳಗಿರುವ ಮುತ್ತಿನ ಹಾರವು ಕೃಷ್ಣಾಗುರುವಿನಿಂದ ತುಸು ಮಲಿನವಾಗಿ ತಾವರೆಯ ಬಳ್ಳಿಯ ಸೊಬಗು ಪಡೆದಿದೆ.
ಶ್ಲೋಕ ಅರವತ್ತೊಂಬತ್ತು ಎಪ್ಪತ್ತು. ಗಲೆ ರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೇ ವಿವಾಹವ್ಯಾನದ್ಧ ಪ್ರಗುಣಗುಣಸಂಖ್ಯಾ ಪ್ರತಿಭುವಃ ವಿರಾಜಂತೆ ನಾನಾವಿಧಮಧುರರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮಸೀಮಾನ ಇವ ತೇ. ಮೃಣಾನಿ ಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವಸ್ತೌತಿ ವದನೈಃ. ನಖೇಭ್ಯಃ ಸಂತ್ರಸ್ಯನ್ ಪ್ರಥಮಮಥನಾದಂಧಕರಿಪೋಃ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯಾ.
ಶ್ಲೋಕ ಅರವತ್ತೊಂಬತ್ತರ ಅರ್ಥ. ಗಾನ ಕಲಾವಿಶಾರದೆಯೇ, ನಿನ್ನ ಕೊರಳಿನ ಮೂರು ಮೃದುಗೆರೆಗಳು ಶಿವನು ನಿನಗೆ ಕಟ್ಟಿದ ಮಂಗಳಸೂತ್ರದಂತೆ ಸಹಜವಾಗಿ ತೋರುತ್ತಿದೆ. ಇದು ಸಂಗೀತದ ಷಡ್ಜ, ಮಧ್ಯಮ, ಗಾಂಧಾರ ಎಂಬ ಮೂರು ಸಮಾನಾಂತರವಾದ ಹಳ್ಳಿಗಳ ಗಡಿ ಪ್ರದೇಶದಂತೆ ಶೋಭಿಸುತ್ತಿದೆ.
ಶ್ಲೋಕ ಎಪ್ಪತ್ತರ ಅರ್ಥ. ಹೇ ದೇವಿ, ಹಿಂದೆ ನಾಲ್ಮೋಗನು ತನ್ನ ಮೊದಲ ತಲೆಯನ್ನು ಚಿವುಟಿದ ಶಿವನ ಉಗುರುಗಳಿಗೆ ಹೆದರಿ ತನ್ನ ನಾಲ್ಕು ವದನಗಳಿಂದಲೂ ನಿನ್ನ ನಾಲ್ಕು ಭುಜಗಳ ಸೌಂದರ್ಯವನ್ನು ಹೊಗಳುತ್ತಾನೆ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದೇವರ ಪ್ರೀತಿಗೆ ನೀವು ಪಾತ್ರರಾಗಿರಿ.